ನಮಸ್ಕಾರ. ಇದು ಒಳ್ಳೆ ವಿಷಯ ಹೇಳ್ತಿದ್ರಿ. ನಿಮ್ ತಂದೆ ನಿಮ್ ತಾತನ ಕಾಲದಿಂದ NEP ಇರಲಿಲ್ಲ ಈ ದೇಶದಲ್ಲಿ. ಸ್ವಲ್ಪ ಸಮಾಧಾನ ಕೇಳಿಸ್. ಈಗ ನೀವ್ ಹೇಳಿದ್ರಲ್ಲ, ನಾನು ಹೇಳ್ದ ಕೇಳಿಸ್.
ಹೌದಾ?
ನಿಮ್ ತಂದೆ ಕಾಲ, ನಿಮ್ ತಾತನ ಕಾಲದಿಂದ ಇಲ್ಲಿವರೆಗೆ NEP ಈ ದೇಶದಲ್ಲಿ ಇರಲಿಲ್ಲ. ಇವತ್ತು ಗೂಗಲ್ ಹೆಡ್ ಯಾರು? ಪ್ರಪಂಚದಲ್ಲಿರ್ತಕ್ಕಂಥ ವರ್ಲ್ಡ್ ಅಲ್ಲಿ ಯಾವುದೇ ಬ್ಯಾಂಕ್ಗಳಿಗೆ ಹೋದ್ರೆ, ಇಸ್ರೋ, ನಾಸಾ, ನೀವು ಎಲ್ಲಾ ಪ್ರಪಂಚದಲ್ಲಿ ಯಾವುದೇ ವರ್ಲ್ಡ್ ಬ್ಯಾಂಕ್ಗಳಿಗೆ ಹೋಗಿ, ಯಾವುದೇ ಮಲ್ಟಿನ್ಯಾಷನಲ್ ಬ್ಯಾಂಕ್ಗಳಿಗೆ ಹೋಗಲ್ರಿ, ಇವತ್ತು ಯಾವ ದೇಶದವ್ರು ಕೆಲಸ ಮಾಡ್ತಿದಾರ?
ನಿನ್ ಮೈಂಡಲ್ಲೇ ಲೆಕ್ಕ ಹಾಕ್ಬಿಟ್ಟ.
ಅವ್ರು ಯಾರು NEP ಓದ್ಲಿಲ್ಲ ರಾಜಾ. ಸ್ವಲ್ಪ ಸಮಾಧಾನ ಕೇಳು. NEP ನಲ್ಲಿ BJP ideology ಇದೆ. ಅದಕ್ಕೆ ಹೇಳ್ತಿರೋದು. ನೀನ್ ಹೇಳಿ ಏನಿದೆ? ನಿನಗೆ ಗೊತ್ತಿಲ್ಲಲ್ಲ, ಅದಕ್ಕೆ ತೆಗ್ದಿರೋದು ನಾವು. ನೀವು ಅರ್ಥ ಮಾಡ್ಕೊಂಡ್ಮೇಲೆ ನನ್ನ ಹತ್ರ ಬಾ.
ಅಯ್ಯ, ನಿಮ್ಮ ಅವ್ವನ್ ಹಿಡ್ಕೊಂಡು ನಿಮ್ ಫಾದರ್ ಬಗ್ಗೆ ಯಾವ ಸಿನಿಮಾ?
ಮತ್ತೆ ಆಯ್ತು, ಒಂದ್ ನಿಮಿಷ ತಡಿ ತಡಿ, ಉಲ್ಟಾ ಹೇಳ್ತೇನೆ, ಒಂದ್ ನಿಮಿಷ ತಡಿ. ಮಲ್ಲಣ್ಣ, ಒಂದ್ ನಿಮಿಷ ಕುತ್ಕೋ. ಮಲ್ಲಣ್ಣ, ಒಂದ್ ನಿಮಿಷ ಕುತ್ಕೋ. ಅವ್ನು ಮಾತಾಡ್ಲಿ, ಅವ್ನು ಮಾತಾಡ್ಲಿ. ಆಯ್ತು. ನಿನಗೆ ಡಿಫ್ರೆನ್ಸ್ ಗೊತ್ತಿಲ್ಲ ಅಂದ್ರೆ ಮತ್ತೆ ಅದ್ರ ಪರ ಯಾಕೆ ಮಾತಾಡ್ತೀನಿ ನೀನು? ಅದಕ್ಕೆ ಹೇಳ್ತಿದ್ದೆ, ಯಾಕೆ ಬಿಟ್ಟಿಲ್ಲ, ಯಾಕೆ ಓದಕ್ ಬಿಟ್ಟಿಲ್ಲ ಅಂತಂದ್ರೆ, ನಾವೇನು ಮಾರ್ಗದರ್ಶಿ ಮಾಡಿವಲ್ಲ, ಅದು ಓದ್ಕೊಂಡು ಎಲ್ಲಾ ಕಡೆ ಜನ ಹೋಗಿದ್ದಾರೆ. ಇದು ಓದಿದ್ರೆ ಕಮ್ಮಿ ಹೋಗ್ತಾರೆ ಅಂತ ನಾವು ಹಳಿದೆ ಮಾಡಿರೋದು.
ಹೋಗೋ ಮುಖ ಟೀಕಾ ಮುಚ್ಕೊಂಡು.
ಎಲ್ಲಾ ಸರ್ಕಾರಗಳು ಬಂದಾಗ ಕೇಳಿ, ಮಲ್ಲಣ್ಣಲ್ಲ, ಎಲ್ಲಾ ಸರ್ಕಾರಗಳು ಬಂದಾಗ ಅವರು ಕಾರ್ಯಕ್ರಮ ಮಾಡ್ತವೆ.
ಮತ್ತೆ ಈಗ ಏನಾಗ್ಬೇಕಂಗಾರೆ?
ಇದು ಡೆವಿಲ್ ಸರ್ಟಿಫಿಕೇಟ್ ಅಂತಾರೆ. ನೀನ್ ಹಿಂಗೂ ಮಾತಾಡ್ಬೋದು, ಹಂಗೂ ಮಾತಾಡ್ಬೋದು.
ಅದ್ ನಂಗೂ ಗೊತ್ತು.
ನಾವು ಯುವ ನಿಧಿಗಳಿಗೆ ದುಡ್ಡು ಕೊಡ್ತೀವಿ, ನೀವು ಅದಕ್ಕೆ ಏನ್ ಹೇಳ್ತೀರಿ? ಕೊಟ್ರೆ ಯಾರು ಅನ್ಎಂಪ್ಲಾಯ್ಡ್ ಇದ್ದಾರೆ ಅವ್ರಿಗೆ ಮಾತ್ರ ಕೊಟ್ರೆ ಅದು ಸರಿ ಇಲ್ಲ ಅಂತ ನಿನ್ ವಾದನ. ಉದ್ಯೋಗ ಎಂಪ್ಲಾಯ್ಮೆಂಟ್ ಎಲ್ಲಾ ಸರ್ಕಾರಗಳು ಸೇರಿದ್ರು ಕೂಡ ಎಲ್ಲರಿಗೂ ಕೆಲಸ ಕೊಡ್ಸಕ್ ಸಾಧ್ಯನೇ ಇಲ್ಲ. ಯಾರು ನಂಗೆ ಬಂದು ಹೇಳಿದ್ರೆ ಸುಳ್ಳು ಹೇಳ್ತಾರಂತ ಅರ್ಥ.
ಆಹಾ, ಈಗ ಗೊತ್ತಾಯ್ತು.
ಒಂದ್ ಲೈಕ್ ಮಾಡ್ರಿ, ಒಂದ್ ಫಾಲೋ ಮಾಡ್ರೋ ಶಿಷ್ಯಂದ್ರ.